ನಾನು ಪೂಜಾರಟ್ಟಿ ತಿಪ್ಪಣ್ಣ, ಮೊಕಮೂರು ತಾಲೂಕು ಹಾನಗಲ್ ಪಂಚಾಯಿತಿಯ ರೈತನಾಗಿದ್ದು, ದಿನಾಂಕ 3-3-25ರಂದು ಬಬ್ಬೂರು ಫಾರಮಿನ ಕೃಷಿ ತರಬೇತಿ ಕೇಂದ್ರ ಸಹಯೋಗದಲ್ಲಿ ಪಾಲ್ಗೊಂಡು ಪ್ರವಾಸ ಯಾತ್ರೆಯನ್ನು ಕೈಗೊಂಡಿದ್ದೆವು. ಆ ಪ್ರವಾಸ ಕೈಗೊಂಡದ ಸುಮಧುರ ಕ್ಷಣಗಳನ್ನು ತಮ್ಮೊಂದಿಗೆ ಬಿಚ್ಚಿಡಲು ನಾನು ಇಚ್ಛಿಸುತ್ತೇನೆ. ಮೊದಲು ಚಂಪುರದಲ್ಲಿರ್ತಕ್ಕಂಥ ಸಾಮೂಹಿಕ ನೀರಾವರಿ ಅಳವಡಿಕೆಯ ಬಗ್ಗೆ ಸರ್ಕಾರದವರು ಪ್ರಾರಂಭಿಸಲ್ಪಟ್ಟ ಆ ಒಂದು ಹನಿ ನೀರಾವರಿ ಪದ್ಧತಿ ಹಂಚಿಕೆ ಹಾಗೂ ನಿರ್ವಹಣೆಯ ಬಗ್ಗೆ ಅದು ತಂತ್ರಜ್ಞಾನವನ್ನು ರೈತರೆಲ್ಲರೂ ತನ್ನ ಮನದಲ್ಲಿಟ್ಟುಕೊಂಡು, ತಮ್ಮ ಮನಸ್ಸುಗಳಲ್ಲಿ ತುಂಬಿಕೊಂಡು ಮುಂದಿನ ಪ್ರವಾಸವನ್ನು ಶಿವಮೊಗ್ಗದ ಸಾವಯವ ಕೃಷಿ ವಿಶ್ವವಿದ್ಯಾಲಯಕ್ಕೆ ಭೇಟಿ ನೀಡಿ ಅಲ್ಲಿನ ಸಾವಯವ ಕೃಷಿ ಬಗ್ಗೆ ಕೃಷಿಯ ಸಂಪೂರ್ಣ ರೂಪುರೇಷೆಗಳನ್ನು, ಅನುಭವಗಳನ್ನು ತಿಳಿದುಕೊಂಡು 4:30, 4:03 9ರ ಹೊತ್ತಿಗೆ ಮಂಜುನಾಥ್ ಭಟ್ ಎನ್ನುವರ ಪ್ರಗತಿಪರ ರೈತರ ತಾಕಿಗೆ ಭೇಟಿ ನೀಡಿ ಆ ಒಂದು ರೈತರಿಂದ ನೈಸರ್ಗಿಕ ಕೃಷಿಯ ಬಗ್ಗೆ ಅಪಾರ ತಿಳುವಳಿಕೆಯನ್ನು ಸಂಗ್ರಹಿಸಿಕೊಂಡು ಅವರಿಂದ ತಿಳಿದು ಅವರ ವಿಚಾರಧಾರೆಯನ್ನು ಮನದಲ್ಲಿಟ್ಟುಕೊಂಡು ಅಲ್ಲಿಂದ ಮುಂದೆ ಸಮೀಪ ರಾಮಚಂದ್ರಪುರದಲ್ಲಿರುವ ಗೋವುಗಳನ್ನು ಮತ್ತು ಅಲ್ಲಿ ಸಾಕಿರುವ ಗೋವುಗಳ ತಳಿಗಳನ್ನು ವೀಕ್ಷಣೆ ಮಾಡಿಕೊಂಡು ಮುಂದಿನ ಪ್ರವಾಸವನ್ನು ಪಂಪನ ಕನಸಿನ ನಾಡಾದ ಬನವಾಸಿಗೆ ಪ್ರಾರಂಭವಾಯಿತು. ಬನವಾಸಿಯಲ್ಲಿ ಅಲ್ಲಿನ ವೈಭವವನ್ನು, ಅಲ್ಲಿನ ದೇವಸ್ಥಾನವನ್ನು ನೋಡಿಕೊಂಡು ಮತ್ತೆ ಮರುದಿನ ಮಧುಕೇಶ್ವರ ಜೇನು ಸಾಕಾಣಿಕೆ ಕೇಂದ್ರದ ಮಧುಕೇಶ್ವರ ಹೆಗಡೆಯವರಿಂದ ಜೇನು ಸಾಕಣೆಯ ಬಗ್ಗೆ ಇರುವ ತೊಡರುಗಳ ನಿವಾರಣೆ ಬಗ್ಗೆ, ಸಾಕಣೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆದು ಇಷ್ಟೊಂದು ಜ್ಞಾನಗಳನ್ನು ಪಡೆದಂಥ ರೈತರು ಆ ಜ್ಞಾನಗಳ ಮೆಲುಕನ್ನು ಸವಿದುಕೊಳ್ಳುತ್ತಾ ಪ್ರವಾಸ ಅವಧಿಯನ್ನು ಮುಕ್ತಾಯಗೊಳಿಸಲಾಯಿತು. ಈ ಪ್ರವಾಸದ ಅವಧಿಯಲ್ಲಿ ಯಾವೊಬ್ಬ ರೈತರಿಗೂ ಊಟ, ತಿಂಡಿ, ಟೀ, ವಸತಿ ವಿಚಾರದಲ್ಲಿ ಕೊರತೆಯಾಗದಂತೆ ನಿಭಾಯಿಸಿದ ಬಬ್ಬೂರು ಫಾರಂ ಕೃಷಿ ನಿರ್ದೇಶಕರಾದ ರಜನಿಕಾಂತ್ ಅವರ ರೈತರೊಂದಿಗೆ ರೈತರಾಗಿ ಬೆರೆತು ಪ್ರವಾಸದ ಸಂಪೂರ್ಣ ಜ್ಞಾನ ಹಂಚಿಕೊಳ್ಳುವಲ್ಲಿ ಮುಖ್ಯ ಪಾತ್ರಕ್ಕೆ ಅವರಿಗೆ ಧನ್ಯವಾದಗಳನ್ನು ಹೇಳಲು ನಾನು ಇಷ್ಟಪಡುತ್ತೇನೆ.